ಜೋಗ ಜೋಗ ಜೋಗದಿಂದ ಜಾರು ಜಾರು ನೀರಿನಿಂದ ಸ್ನಾನ ಮಾಡೋ ನಿನ್ನ ಸಂಭ್ರಮ ಶಿಕ್ಷಣ ಇಲಾಖೆ ಒಂದಾದರೆ ಮಾತ್ರ ಸಾಧ್ಯ ಒಂದು ಅಭಿಪ್ರಾಯ ಬಂದಾಗ ಸುಮಾರು ಜನ ಚರ್ಚೆಗಳು ಮಾಡಿ ಕೊನೆಗೆ ಏನಾಯ್ತು ಒಂದು ಹಂತದಲ್ಲಿ ಈ ಒಂದು ಸಂಘಟನೆ ಅಂತಕ್ಕಂಥದ್ದನ್ನ ನಾವು ಔಟ್ ಆಗೋದಕ್ಕೆ ಕಾರಣ ಆಯ್ತು ಈ ಸಂಘಟನೆ ಸಂದರ್ಭದಲ್ಲಿ ಸುಮಾರು ಎರಡು ಸಾವಿರ ಜನ ತನಕ ಚರ್ಚೆ ಆಗಿರ್ತಕ್ಕಂಥದ್ದು ಅದರಲ್ಲಿ ಕೂತಿರ್ತಕ್ಕಂಥದ್ರಲ್ಲಿ ಸುಮಾರು ಜನ ಪ್ರಮುಖರು ಅದರಲ್ಲಿ ಸಂಘಟನೆ ಮಾಡ್ತಕ್ಕಂಥದ್ರಲ್ಲಿ ಒಂದಷ್ಟು ಮಾತ್ರ ರಿಜಿಸ್ಟ್ರೇಷನ್ ಸಂಬಂಧಪಟ್ಟಂತೆ ವೇದಿಕೆ ಮಾಡಿರ್ತಕ್ಕಂಥದ್ದು ಆ ನಿಟ್ಟಿನಲ್ಲಿ ಸುಮಾರು ಎಲ್ಲರ ಒಂದು ಅಭಿಪ್ರಾಯಗಳ ಮೇಲೆ ಎಲ್ಲರದ ಮೇಲೆ ఇది ప్రాథమిక ప్రౌఢ పదవి పూర్వ కాలేజు వసతి శాలి ఇలా శాలా శిక్షణ ఇలాకే ఈ అదే సందర్భ వర్ష శాలా శిక్షణ ఇలాకే అంతకమ్మ ఇలా బావణు ఆ ని ಶಿಕ್ಷಣ ಇಲಾಖೆ ತುಂಬಾ ದೊಡ್ಡದು ಸರ್ ನನಗೆ ಈ ಸಹ ಶಿಕ್ಷಕರ ಸಂಘ ಬೇರೆ ಇದು ಬೇರೆ ಅದು ಬೇರೆ ಅಂತ ಹೇಳಕ್ ಇಷ್ಟ ಅಲ್ಲ ಯಾವ್ದಾದ್ರೂ ಒಂದು ಅರ್ಥಪೂರ್ಣ ವೇದಿಕೆಯನ್ನ ಮಾಡಿ